ನಿನ್ನ ಸೀರೆಯ ಬಣ್ಣ ಸಾಕಲ್ಲವೋ ಚೆಲುವೆ, ಮತ್ತೆ ಇನ್ನೇತಕ್ಕೆ ಪಿಚಕಾರಿ ಕರದಿ. ಕಣ್ಣಿನಲೆ ಎರಚುತಿಗೆಯಲ್ಲ ಹಲಬಗೆಯಲ್ಲಿ ರಾಗರಂಜನೆ ತುಂಬಿ ನಗುವ ಮೊಗದಿ ಕಾಮನವ ಸುಡುವುದೇತಕ್ಕೆ ಬೇಕಲ್ಲವೇ ಸಾಂಗತ್ಯ ಅನವರತ ಸಾವಿಲ್ಲದೆ ಬೆಂಕಿಯಾಡುವ ಹಾಗೆ ಸುಟ್ಟನಾ ಪರಶಿವನು ಮನ್ಮಥನ ಅಂದೇಕೆ ಅರಿವಿಲ್ಲದೆ. ನಿನ್ನ ಸೀರೆಯ ಬಣ್ಣ ಸಾಕಲ್ಲವೋ ಚೆಲುವೆ, ಆಚರಿಸಲೇಬೇಕು ನಿತ್ಯ ಕಾಮನ ಹಬ್ಬ. ಹೋಳಿ ಹುಣ್ಣಿಮೆ ನಮಗೆ ಇರಲಿ ಸತತ ಗೋಚರಿಸಲೇಬೇಕು ಕಬ್ಬು ಬಲ್ಲಿನಲೆಸೆದ ಪುಷ್ಪಬಾಣದ ಮೋದ ಅದು ಸಮ್ಮತ. ನಿನ್ನ ಸೀರೆಯ ಬಣ್ಣ ಸಾಕಲ್ಲವೋ ಚೆಲುವೆ. ಕಾಮನೆಯ ರಾಶಿಯಲಿ ಮುಳುಗದವರಿಹರಾರು ನೇಮವನು ಮುರಿಯದೆಯೇ ಇದ್ದರೊಳಿತು. ಭೂಮಿಯಲಿ ಮನುಜನಿಗೆ ದಕ್ಕಿರುವ ಭಾಗ್ಯವದೇ ಹೇಮ ಕನ್ನಿಕೆ ಜೊತೆಗೆ ಇರಲು ಕಲಿತು ಜಗವನ್ನೇ ಮರೆಯೋಣ ಸೊಗವನ್ನೇ ಕಾಣೋಣ. ಹಗಲಿರುಳು ಇರಲಿ ಚಂದ್ರಮ ದರ್ಶನ ಸಿಗಲಿ ಸಂತಸ ಪೂರ ನಗುವ ಮೊಗ ಸುಂದರಿಯೇ ಭುಗಿಲೆದ್ದ ಕಾಮ ಕೇಳಿಯ ದಹಿಸುತ್ತ ನಿನ್ನ ಸೀರೆಯ ಬಣ್ಣ ಸಾಕಲ್ಲವೋ ಚೆಲುವೆ, ಮತ್ತೆ ಇನ್ನೇತಕ್ಕೆ ಪಿಚಕಾರಿ ಕರದಿ.